ಓಹೋ, ಗೀತಕ್ಕ ಹೊಂಟಾಳ. ಗೀತಕ್ಕ, ನಾಷ್ಟ ಆತ ಗೀತಕ್ಕ? ಆಫೀಸಿಗೆ ಹೊಂಟಿರೇನ? ಆ ಪೂಜಾ, ಆ ಆಫೀಸಿಗೆ ಹೊಂಟಿದ್ನವ. ನಾಷ್ಟ ಆತಾ? ಹಾಂ, ನಾಷ್ಟ ಆತಕ್ಕ. ನಿಮ್ದಾತ? ಹ್ಞೂ, ನಂದು ಆತಕ್ಕ. ನಾಷ್ಟ ಮಾಡ್ಕೊಂಡ ಹೊಂಟಿದ್ದೆ. ಹುಡುಗರು ಸಾಲಿಗೆ ಹೋದ್ರೇನ? ಪ್ರಶಾಂತ, ಪ್ರವೀಣ? ಹ್ಞೂ ಅಕ್ಕ, ಹೋದ್ರು. ಅದ ನೀ ಮೊದ್ಲು ಟ್ಯೂಷನ್ ಹೇಳ್ತಿದ್ದಲ್ಲಕ್ಕ, ಮತ್ತೆ ಈಗಲೂ ಹೇಳ್ತೇನೆ. ಪ್ರಶಾಂತ ಈಗ 5ನೇ ಕ್ಲಾಸು, ಏನೇನು ಶಾಣೆನೇ ಇಲ್ಲ ಒಂಚೂರು. ಅದಕ್ಕೆ ಒಂಚೂರು ನೀನು ಗಣಿತ ಮತ್ತು ಒಂದಿಷ್ಟು ಇಂಗ್ಲೀಷ್ ಪಂಗ್ಲೀಷ್ ಟ್ಯೂಷನ್ ತೊಗೊಂಡಿದ್ರೆ ಬೇಸಿತ್ತು, ಕಳಿಸ್ತಿದ್ದೆ ನಾನು. ಸಂಜೆ ಮುಂದೆ ಬೇಕಾದ್ರೆ ನಾನು ಕರ್ಕೊಂಬಂದು ಕಳಿಸ್ತೀನಿ ಮನೆಗೆ. ಅವತ್ತು ನೀನು ಆಫೀಸಿಂದ ಬಂದ್ಮ್ಯಾಗ ಒಂದು ಅರ್ಧ ತಾಸರ ತೊಗೋಬೇಕಿತ್ತು ನೀ ಅವ್ನು ಟ್ಯೂಷನ್. ಅಯ್ಯೋ ಇಲ್ಲಕ್ಕ, ಈಗ ಮೊದ್ಲ ಹಬ್ಬ ಒಂದಲ್ಲ, ಈಗಂಕರ ಆಗೋದೇ ಇಲ್ಲ. ನೋಡೋಣಂತ. ಆ ಪುಟ್ಟಿಗೆ ಹೋಮ್ವರ್ಕ್ ಮಾಡಿಸ್ತಿರ್ತೀನಲ್ಲ, ಅವಾಗ ಪ್ರಶಾಂತನ್ನು ಕಳಿಸು, ಒಂಚೂರು ಏನಾರ ಹೋಮ್ವರ್ಕ್ ಅವನು ಮಾಡಿಸ್ತೀನಂತ. ನಂಗೆ ಈಗೆಲ್ಲ ಟ್ಯೂಷನ್ ತಗೊಳಕ್ಕೆಲ್ಲ ಆಗಲ್ಲವ. ಹೌದಾ? ಹ್ಞೂ, ಆಯ್ತಾಯ್ತು. ಅಂದಂಗ ಹೋದ್ರು ನಿಮ್ಮ ತಾಯಿ ನಿಮ್ಮ ಅಣ್ಣರು? ಇಲ್ಲ, ಇನ್ನೂ ಇರ್ತಾರ. ಹಬ್ಬ ಮಾಡಿ ಹೋಗುವಂತೆ ಅಂತ ಅಂದ್ರ ಅತ್ತಿಯರು ಮತ್ತು ಮಾವರು. ಮತ್ತು ಇನ್ನೇನು ಬೆಂಗಳೂರಿಗೆ ಹೋಗಿ ಮಾಡ್ತಿದ್ರ, ಅಲ್ಲಾರ ಯಾರಿಲ್ಲ ಏನಿಲ್ಲ. ಇಲ್ಲಿ ಮತ್ತೆ ಊರಾಗ ಹೋದ್ರೂ ಇಲ್ಲೂ ಏನೂ ಇಲ್ಲ. ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಆಗ್ಯಾವ ಸಾಮಾನ. ಹಂಗಾಗಿ ಇಲ್ಲೇ ಇದ್ಬಿಡ್ರಿ, ಇಲ್ಲೇ ಹಬ್ಬ ಮಾಡೋಣಂತ ಹಬ್ಬ ಮಾಡ್ಕೊಂಡ ಹೋದ್ರಾತ ಅಂತ ಅಂದ್ವಿ. ಹ್ಞೂ ಅಂತ ಅಂದಾರ. ಹಬ್ಬ ಆದ್ಮ್ಯಾಗ ಹೊಕ್ಕಾರ. ಅಕ್ಕ ಅಲ್ಲೋಡಿ, ಸೌಮ್ಯಕ್ಕ ಬರಕತ್ತಾಳ. ಏನು, ಸೌಮ್ಯನ ಹೊರಗೆ ಬಂದ್ಲಾ? ಯವ್ವ, ಅವ್ರ ಅತ್ತಿಗೆ ಗಂಡ ಹೊರಗೆ ಬಿಡ್ತಿದ್ದಿಲ್ಲ ಆಕಿನ್ನ. ಸೌಮ್ಯ,
ಅಮ್ಮ, ಗೀತಾ ಕರ್ದೇನ?
ಅರೆ ಸೌಮ್ಯ, ಏನಾಗಿದೆ ಸೌಮ್ಯ ನಿನ್ ಕಣ್ಣಿಗೆ? ಏನಿದು ಮೈ ಮ್ಯಾಗೆಲ್ಲ ಬಾರ್ ಬಾರು? ಅದ್ಯಾಕೆ ಹಂಗ ಸುಟ್ಕೊಂಡಿ ಕೈಯ? ಸುಟ್ಟಿರೋದು ಹೌದಿಲ್ಲ ಅದು? ಅದೇನದು ಕತ್ತತ್ರ ಮಾರ್ಕು? ಏನ್ ಸೌಮ್ಯ ನಿನ್ನ ಅವತಾರ? ಏನಾಗಿದ್ ನಿನಗ?
ಇಲ್ಲ, ಏನೂ ಆಗಿಲ್ಲ. ನಂಗೊಂದು ಸಹಾಯ ಮಾಡ್ತೀಯಾ ಶಿಲ್ಪ?
ಅಯ್ಯೋ ಸೌಮ್ಯ, ನಾನು ಗೀತಾ, ಶಿಲ್ಪ ಅಲ್ಲ. ನಿಮ್ಮ ಮನೆ ಮುಂದದಿವಲ್ಲ ಅನ್ಸಕ್ಕರ್ ಸೊಸಿ ನಾನು.
ಅಯ್ಯಪ್ಪ, ಯಾರ ಆಗಿರವ ನೀನು? ನಂಗೆ ಒಂದ ಒಂದು ಸಹಾಯ ಮಾಡು. ಗೌರ್ಮೆಂಟ್ ದವಾಖಾನೆ ಕರ್ಕೊಂಡು ಹೋಗ್ತೀರಾ ನನ್ನ? ನಂಗೆ ನಡೆಯೋಕ್ಕೂ ಆಗೋಲ್ದು. ನನ್ನ ಗಂಡ ಬಂದ ಅಂದ್ರೆ ನನ್ನ ದವಾಖಾನೆಗೂ ಕರ್ಕೊಂಡು ಹೋಗಿಲ್ಲ. ಅವ್ವ ಅಮ್ಮ, ಕಟ್ಟೈತನಲ್ಲಿ ಕುಂದಿರ್ತೀನಿ.
ಹ್ಞೂ, ಕಟ್ಟೈತಿ. ಬಾ ಬಾ, ಕುಂದ್ರ ಬಾ. ಅಕ್ಕ, ಒಂದು ನಿಮಿಷ ಬಾ ಇಲ್ಲಿ. ಒಂದು ನಿಮಿಷ ಬಂತಡಿ. ಏನು ಪೂಜಾ, ಏನಾಯ್ತು? ಆಕೆಗೆ ನಿಲ್ಲಕ್ಕಾಗೋಲ್ದಲ್ಲಿ. ಅಯ್ಯೋ ಅಕ್ಕ, ಆಕೆ ಮೈ ಮ್ಯಾಗ ದೆವ್ವ ಐತಿ. ಮೊದ್ಲ ಮೊನ್ನೆರ ಅಮಾಸೆಗೈತಿ. ಆಕೆ ಜೊತೆಗೆ ನೀ ಮಾತಾಡ್ಕೊಂಡು ನಿಂತ್ಕೊಂಡ ನಿನಗೂ ಬರ್ತೈತಿ. ನಾನಂತ್ರ ಹೋಗ್ತೀನವ. ನೀನು ಮನೆ ಸುಮ್ಮನೆ ಆಫೀಸಿಗೆ ಹೊಂಟಿಯಲ್ಲ, ಆಫೀಸಿಗೆ ಹೋಗು. ಆಕಿನೆಲ್ಲ ದವಾಖಾನೆಗೆಲ್ಲ ಕರ್ಕೊಂಡು ಹೋಗ್ಬೇಡ. ನಾನಂತ್ರ ಹೋಗ್ತೀನವ, ನಂಗಂಕರು ಹೆದರಿಕೆ ಆತೈತಿ. ಏಯ್ ಏಯ್ ಸೌಮ್ಯ, ಬಾ ಇಲ್ಲಿ ಕುತ್ಕೋ ಬಾ ಕಟ್ಟಿ ಮ್ಯಾಗ.
ಬೇಡ, ಕಟ್ಟೆ ಮ್ಯಾಗ ಕುಂದ್ರದ್ ಬೇಡ. ಗೀತಾ, ಗೀತಾ, ಗೀತಾ.
ಅಯ್ಯೋ ಸೌಮ್ಯ, ಏನ್ ನಿನ್ನ ಅವತಾರ? ಏನ್ ಆಕತೈತಿ ನಿನ್ ಜೀವನದಾಗ? ನಿಮ್ಮ ಅತ್ತಿ ಒಂಥರ ಊರ್ ತುಂಬಾ ಹೇಳ್ಕೊಂಡ್ ಅಡ್ಡಾಕತ್ತಾಳ, ನಿನ್ ಗಂಡ ಒಂಥರ ಹೇಳ್ಕೊಂಡ್ ಅಡ್ಡಾಕತ್ತಾನ, ನಿನ್ ತಾಯಿ ತಂದೆ ನಿನ್ ನೋಡಕ್ ಬಂದಿರೋರು ನಿನ್ನನ್ನ ಬೈದು ವಾಪಸ್ ಹೊಂಟ್ಬಿಟ್ರ ಎಲ್ಲಾರು. ಏನಿದು? ನಿನ್ ತಾಯಿ ತಂದಿಗೂ ಬೇಡಾಗಂತದ್ ಏನಾಯ್ತು ನಿನ್ ಜೀವನದಾಗ? ಅದೇನಾತಂತರ ಹೇಳ್ಬೋದಲ್ಲ.
ಗೀತಾ, ಏನ್ ಹೇಳಿ ಗೀತಾ, ಏನ್ ಹೇಳಿ? ಇಲ್ಲಿ ಬೇಡ, ಇಲ್ಲಿ ಬೇಡ, ಬಾ ಹನುಮಪ್ಪನ ಗುಡಿ ಹತ್ರ ಯಾವ್ದ್ರ ಗುಡಿ ಹತ್ರ ಹೋಗೋಣ. ನನ್ನ ಗಂಡ ಏನಾರ ನಾನು ನಿನ್ ಜೊತೆ ಮಾತಾಡ ನೋಡಿದ ಅಂದ್ರ ಮತ್ತ ಎಳ್ಕೊಂಡೋಗಿ ನನ್ಗ ದನ ಬಡ್ದಂಗ್ ಬಡಿತಾನ. ಮತ್ತ ನನ್ ಮ್ಯಾಗನ ಏನಾರ ಒಂದ್ ಸುಳ್ಳೊಂದ್ ಸೊಟ್ಟೊಂದ್ ಹೇಳ್ತಾನ. ನನ್ ಮೈ ಮ್ಯಾಗ ಯಾವ ದೆವ್ವ ಭೂತನೂ ಇಲ್ಲ, ನನಗ್ ಯಾರು ಏನು ಮಾಟ ಮಂತ್ರನು ಮಾಡಿಸಿಲ್ಲ ಗೀತಾ. ಬಾ, ಬೇರೆ ಕಡೆ ಎಲ್ಲಾರು ಹೋಗಿ ಮಾತಾಡೋಣ.
ನಾಷ್ಟಾರ ಮಾಡಿ ಏನು? ಏನ್ರ ತಿಂಡಿ ಏನು ಹೊಟ್ಟಿಗೆ?
ಏನು ಏನಾರ ತಿನ್ನದ? 3 ದಿನಕ್ಕೊಂದ್ಸರಿ ಉಪ್ಪು ಖಾರ ಏನು ಇಲ್ದಿರೋ ಅನ್ನ ಕೊಡ್ತಾರ, ಬರೀ ಅನ್ನ ಅಷ್ಟ, ಇನ್ನೇನು ಕೊಡಲ್ಲ. ನಮ್ಮತ್ತಿಗೆ ಇನ್ನೊಂದು ತುತ್ತು ಜಾಸ್ತಿ ಅನ್ನ ಕೇಳಿದ್ರ ನಿನ್ನಂತ ಬಂಜಿ, ನಿನ್ನಂತ ಪಾಪಿಗೆ, ನಿನ್ನಂತ ಪ್ರೇತಾತ್ಮಕ ಊಟ ಕೊಟ್ಟು ನಾನು ಯಾ ನರ್ಕಕ್ಕೆ ಹೋಗ್ಲಿ ಅಂತೇಳಿ ನನ್ ಕುಲ್ಲ ಹಿಡ್ಕೊಂಡು ಹೊಡಿತಾಳ. ಊಟದ ಮಕ್ಕ ನೋಡಿ ನಾ ಎಷ್ಟ ವರ್ಷ ಆಗೈತ್ ಗೀತಾ. ಇಲ್ಲಿಂದ್ರದ್ ಬೇಡ ಬಾ, ನಂಗೆ ನಿಲ್ಲಕ್ ಆಗೋಲ್ದು, ಎಲ್ಲರ ಹೋಗೋಣ ಬಾ.
ಅಯ್ಯೋ ಏನ್ ಗೀತಾ, ನಾ ಈ ಊರಾಗ ಬಂದಾಗ ಎಷ್ಟು ಚಂದ ಇದ್ರಲ್ಲ ನೀವು ನಿಮ್ಮ ಯಜಮಾನ್ರು. ಅದು ಏನಾಗ್ತದ ನಿನ್ ಜೀವನದಾಗ? ಆ ನಾನಂತೂ ನಿಜವಾಗ್ಲೂ ಅನ್ಕೋತಿದ್ದೆ ಗಂಡ ಹೆಂಡತಿ ಅಂದ್ರೆ ಹಿಂಗಿರ್ಬೇಕಂತ ಹೇಳಿ. ಏನಾಗೈತೆ ನಿನ್ ಜೀವನದಾಗ? ಏನ್ ಆಯ್ತಾಯ್ತು, ಅದೆಲ್ಲ ಬೇಡ, ಬಾ ಎಲ್ಲರೂ ಹೋಗೋಣ ಬಾ. ಊರ್ ಹೊರಗ ಮಲ್ಲಿಕಾರ್ಜುನ್ ಗುಡಿ ಐತಲ್ಲ, ಮಲ್ಲಿಕಾರ್ಜುನ್ ಗುಡಿ ಹತ್ರ ಹೋಗೋಣ. ಅಲ್ಲಿ ಹೋಗಿ ನನ್ನ ಬಾಕ್ಸ್ ಒಳಗೆ, ನನ್ನ ಬ್ಯಾಗ್ನಾಗ ಬಾಕ್ಸ್ ಐತಿ, ಬಾಕ್ಸ್ನಾಗ ಆಲೂಗಡ್ಡೆ ಪಲ್ಯ, ಚಪಾತಿ, ನಾ ಫ್ಲಾಸ್ಕ್ ಒಳಗೆ ಚಾ ತೊಗೊಂಡು ಹೋಗ್ತೀನಿ. ಅಲ್ಲಿ ಕುಡಿಯಂಗಿಲ್ಲ ನಮ್ಮ ಆಫೀಸ್ನಾಗ, ಅದು ಚಾ ಕುಡಿಯುವಂತೆ ಅಂತ. ಬಾ ಹೋಗುಂಬ, ಊರ್ ಹೊರಗೆ ಹೋಗ್ಬಿಡಂಬ.
ಬೇಡ ಬೇಡ, ನಾನೇನಾರ ಮನಿ ಬಿಟ್ಟು ಹೊರಗೆ ಹೋಗಿ ನಿನ್ ಜೊತೆಗೆ ಮಾತಾಡೀನಿ ಅಂತ ಗೊತ್ತಾದ್ರ ವಾಪಸ್ ನಮ್ಮ ಮನೆ ಬರತ್ಲೆ ಅತ್ತಿ, ನನ್ನ ಗಂಡ, ನಾದ್ನಿ, ಮಾವ ಎಲ್ಲರೂ ಸೇರಿ ನನ್ನ ಹೆಣ ಕಟ್ಟಿಬಿಡ್ತಾರ. ಗೀತಾ ಬೇಡ, ವಾಪಸ್ ಮನೆಗೆ ಹೋಗ್ಕೊಂಬಿಡು, ಏನು ಬೇಡ.
ಇವಳವಳು ಹಲಕಟ್ ಬೋಸುಡಿ ಎಲ್ಲಿ ಹೋಗಿದ್ದಳಿ ಕಿಚಿನಾಲಿ? ನಾನು ಇಷ್ಟ ಹುಡ್ಕಾಕತ್ತೀನಿ. ಇಲ್ಲಿ ನಿಂತೇನ? ಮನಿ ಬಿಟ್ಟು ನನ್ ಕಣ್ ತಪ್ಪಿಸ ಬಂದ ಇಲ್ಲಿ ನಿಂತ ಮಾಡ್ತೀನಿ ನಿನಗ ನಿನ್ನನ್ನ.
ಅಮ್ಮ, ಅಬ್ಬಾ, ಅವ್ವ, ಸತ್ಯೋ ನಾನು ಸತ್ಯ.
ಚೆನ್ನಪಣ್ಣ, ಏನಿದು ಚೆನ್ನಪಣ್ಣ? ಎದಕ್ ಸೌಮ್ಯಗೆ ಹಂಗ ಒದ್ದಿ ನೀನು? ಏನ್ ಮಾಡ್ಬಾರ್ದು ತಪ್ಪು ಮಾಡಿದ್ಲ ಅಂತ ಹಂಗ ಒದ್ ನೀನು? ಏನಿದು, ಒಬ್ಬ ಗಂಡ್ಸಾಗಿ ಹೆಂಗ್ಸ್ ಮೇಲೆ ಕೈ ಮಾಡ್ತಿಲ್ಲ, ನಾಚಿಕೆ ಆಗಲ್ಲ ನಿನಗ?
ನೋಡವಾ ಗೀತವಾ, ಇದು ನಿನಗ ಸಂಬಂಧ ಇಲ್ದೇ ಇರೋ ವಿಷಯ. ಆಕಿ ಮೈ ಮ್ಯಾಗ ಬ್ರಹ್ಮ ರಾಕ್ಷಸ ಐತಿ, ಬ್ರಹ್ಮ ರಾಕ್ಷಸ. ಇಲ್ಲಡ, ಆಕಿಯ ಜೊತೆ ಮಾತಾಡಿರೋರು ಎಲ್ಲರಿಗೂ ಏನಾರ ಒಂದ್ ತೊಂದ್ರೆ ಆಗೇ ಆಗತ್ತ. ನೀನು ಶಾಣೆಕೆ ಆದ್ರ ನೀನ್ ಯಾವ ದಾರಿ ಬಂದಿಯಲ್ಲ ಆ ದಾರಿ ಹಿಡ್ಕೊಂಡು ಸುಮ್ಮನ ಹೋಗು. ಇದು ನಮ್ಮ ಸಂಸಾರದ ವಿಷಯ ಐತಿ, ನೀ ತಲಿ ಹಾಕಕ್ ನಿನಗೇನು ಅಧಿಕಾರ ಇಲ್ಲ. ಸುಮ್ಮನ ನಿನ್ನ ಪಾಡಿಗೆ ಮುಂದ್ ನೋಡಿ ಹೋಗವ ನೀನ. ಎದಕ್ ಬೇಕು ನಿನಗ? ದೆವ್ವ ಜೊತೆಗೆ ಸಂಸಾರ ಮಾಡಕತ್ತಿ ನಾನು, ನಿನಗೆ ಎದಕ್ ಬೇಕು ದೆವ್ವ ಜೊತೆಗೆ ಸರ್ಸಾಡೋದು? ಸುಮ್ಮನೆ ನಿನ್ ಜೊತೆ ನಿಂದೇನೈತೆ ಅದನ್ನ ಕೆಲಸ ಮಾಡ್ಕೊಂಡು ಹೋಗವ ನೀನು, ಮುಂದ್ ನೋಡಿ ಹೋಗು ಸುಮ್ಮನೆ.
ಏ ಸಾಕ್ ಸುಮ್ನಿರಪ್ಪ ಎಣ್ಣ, ಏನ್ ಎಣ್ಣ ಅದ? ಆ ಈಗಿನ ಕಾಲದಾಗನು ದೆವ್ವ ಅಂತ ಬ್ರಹ್ಮರಾಕ್ಷಸ ಅಂತ. ನೀನ ನೋಡು ಒಳ್ಳೆ ರಾಕ್ಷಸ ಇದ್ದಂಗದಿದ್ದಿ. ಬಂದು ಬಂದತ್ತ ಮುನ್ನೋಡ್ ನಿಂತಿರೋ ಹೆಣ್ಮಗಳಿಗೆ ಹಂಗೊದ್ದೆಲ್ಲ. ನೀನ್ ಹೇಳಿ ನೀನ? ಪಾಪ, ತಡಿ ತಡಿ ಸೌಮ್ಯ, ನಾ ಎತ್ತೀನಿ ತಡಿ. ಕೈ ಕೊಡಿಲಿ, ಈ ಕಡೆ ಬಾ.
ಯವ್ವ, ಮುಟ್ಬೇಡ ಕೈ. ಯವ್ವ, ಕಲ್ಲಿ ನೋವೈತೆ, ನೋವೈತೆ ಕೈ.
ಅಲ್ಲ, ನಾನು ಮೆತ್ತಗನ ಮುಟ್ಟಿನಿ ಸೌಮ್ಯ, ಏನಾತು? ಅಷ್ಟು ನೋವಾಯ್ತ ಕೈ? ಅಯ್ಯೋ, ಫುಲ್ ಹಸಿರಾಗಿತ್ ಕೈ.
ಏಯ್ ಗೀತವಾ, ನಿನಗೊಮ್ಮೆ ಹೇಳಿದ್ರಲ್ಲನ, ನನಗೆ ಗೊತ್ತೈತೆ ಕಿನ್ ಕರ್ಕೊಂಡು ಹೋಗುದು. ಹಿಂದಕ್ಕೆ ಸರಿ ನೀನು.
ಇಲ್ಲ, ನಾ ಮೇಲಕ್ಕೆ ಎತ್ತೀನಿ ತಡಿ, ನಾ ಎತ್ತೀನಿ. ಇಲ್ಲ, ನೀನ ನನ್ನ ಕೈ ಹಿಡ್ಕೊಂಡು ಎದ್ದೇಳು, ಎದ್ದೇಳು, ನನ್ನ ಕೈ ಹಿಡ್ಕೊಂಡು ಎದ್ದೇಳು.
ಅಮ್ಮ, ಕೈ ಕೊಡು. ಆ, ಅಪ್ಪ.
ಗಟ್ಟಿಗೆ ನಿಂತ್ಕೋ, ಗಟ್ಟಿಗೆ ನಿಂತ್ಕೋ, ಏನೂ ಆಗಲ್ಲ, ಗಟ್ಟಿಗೆ ನಿಂತ್ಕೋ.
ನೀ ಹೋಗು, ನೀ ಹೋಗು, ನಮ್ಮ ಮನೆಗೆ ಹೋಗಿ, ನೀ ಹೋಗಿದ್ದ, ನೀ ಹೋಗು.
ಅಲ್ಲ ಸೌಮ್ಯ, ಮೊದಲು ದವಾಖಾನಿಗೆ ಹೋಗನು. ನೀ ಮೊದಲು ದವಾಖಾನಿಗೆ ನನ್ನ ಜೊತೆಗೆ ಬರ್ತಿದ್ದಿ ಬಾ ಅಷ್ಟೆ.
ಗೀತವಾ, ಕೈ ಬಿಡು. ಆಕಿ ದವಾಖಾನಿಗೆ ಅಲ್ಲಿ ಎಲ್ಲೂ ಬರೋದಿಲ್ಲ, ಕೈ ಬಿಡು. ನಾ ಮನಿ ಕರ್ಕೊಂಡು ಹೋಗ್ಕಿನಕಿನ, ಕೈ ಬಿಡು. ನಿಂದೆಷ್ಟೈತೆ ಅಷ್ಟು ನೋಡ್ಕೊ ಹೋಗ್ ನೀನು. ನಿನಗೆ ಎದಕ್ಕ ಮಂದಿ ಮನಿ ಉಸಾಬರಿ ಅಲ್ಲ? ಆ ನೀನೇನು ಎದಕ್ ಮಂದಿ ಮನಿ ವಿಷಯದ ತಲೆ ಹಾಕ್ತಿ ನೀನ? ನಿಂದೆಷ್ಟೈತೆ ಅಷ್ಟು ನೋಡ್ಕೋ, ಬಿಡು ಆಕಿ ಕೈನ.
ನೋಡ್ ಚೆನ್ನಪ್ಪಣ್ಣ, ನಾ ಹೇಳಕತ್ತೀನಿ, ನನ್ನ ಮ್ಯಾಗ ಏನಾರ ನೀನು ಅವಾಜ್ ಹಾಕೊಂಡು ಬಂದಿ ಮತ್ತು ನಾನು ಪೊಲೀಸರಿಗೆ ಫೋನ್ ಮಾಡ್ತೀನಿ, ಹೇಳಕತ್ತೀನಿ ನಿನಗ. ಬಿಡು ಆಕಿನೂ ನಾನು ನಮ್ಮ ಪಾಡಿಗೆ ಬಿಟ್ಟು ನಿನ್ನ ಪಾಡಿಗೆ ನೀನು ಮನೆಗೆ ಹೋದಿ ಸರಿ, ಇಲ್ಲಾಂದ್ರೆ ನಾ ಖರೆ ಖರೆನ ಪೊಲೀಸರಿಗೆ ಫೋನ್ ಮಾಡ್ತೀನಿ.
ಏಯ್, ನೀ ಯಾವಕ್ಕೆ ನನಗೆ ಹೆದರ್ಸಕ? ನಿಮ್ಮಿಬ್ಬರಿಗೂ ಗಂಡ ಹೆಂಡತಿಗೆ ಪೊಲೀಸ್ ಸ್ಟೇಷನ್ ನಿನಗೆ ತವ್ರ ಮನೆಗೈತಿ, ಆತಗ ಸುಳಿ ಮನೆ ಆಗೈತದ. ಆ ಏನ್ ತಿಳ್ಕೊಂಡ್ರಿ ನೀವಿಬ್ರು? ನಿಮಗೇನ್ ಬಿಡು, ನಿಮಗ ನಿಮ್ಮಂತ ಲಜ್ಜಿಗೆಟ್ಟರ್ಗೆಲ್ಲರಿಗೂ ಅದು ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬರೋದು ಎಲ್ಲರಿಗೂ ಸಲೀಸಾಗ್ಬಿಟ್ಟೈತಿ ನಿಮಗ. ನೋಡ, ಹೇಳ್ತೀನಿ ನಾನು, ನಮ್ಮ ಸಂಸಾರದ ವಿಷಯಕ್ಕೆ ಬರಬೇಡ. ನೀವಂತೂ ಗಂಡ ಹೆಂಡತಿ ಇಬ್ರು ಕೆಟ್ಟ ಕೆರ ಹಿಡಿದು ಕೂಲ್ಗೆಟ್ಟು ಹೋಗಿರಿ, ನಮಗಂತ ಕರ್ಮ ಏನೂ ಇಲ್ಲ. ನೋಡು, ನಿನಗೆ ಲಾಸ್ಟ್ ಹೇಳಕತ್ತಿ ನಾನು, ಬಿಟ್ಟು ನನ್ನ ಹೆಂಡತಿ ಕೈ ಬಿಟ್ಟು ನಿಂದೆಷ್ಟೈತೆ ಅಷ್ಟು ನೋಡ್ಕೊಂಡು ಹೋದಿ ಸರಿ. ಇಲ್ಲ ಅಂದ್ರೆ ಈಗ ನಾನು ನಿಮ್ಮ ಅತ್ತಿ ಮಾವನ್ನ ನಿನ್ನ ಗಂಡನ ಕರ್ಕೊಂಬಂದು ನಿನ್ನ ಗಂಡ ನಿನ್ನಂತ್ರು ಬಿಟ್ಬಿಟ್ಟನಾತ. ಒಂದ್ ಥೂ, ಹೆಂಗಸ್ರ ನೀವೆಲ್ಲ. ಹೊಂಟು ಬಿಡ್ತಾಳ ಕುದುರೆ ಬಾಲ ಹಾಕೊಂಡು ಟಣಕ್ ಟಣಕ್ ಅಂತಂದ್ ಬ್ಯಾಗ್ ಬಗ್ಲಿಗೆ ಬ್ಯಾಗ್ ಹಾಕೊಂಡು. ನಿನ್ನ ಅತ್ತಿಗೂ ನಾಚಿಕಿಲ್ಲ, ನಿನ್ನ ಗಂಡಗೂ ನಾಚಿಕಿಲ್ಲ. ತೆಗಿ ತೆಗಿ, ಬಿಡಲ್ಲ ನನ್ನ ಹೆಂಡತಿ ಕೈನ ಮೊದ್ಲು.
ನಾನು ಬಿಡಲ್ಲ ಚೆನ್ನಪ್ಪಣ್ಣ.
ಗೀತಾ, ಗೀತಾ, ಬಿಡು ಬಿಡು. ಇವರೆಲ್ಲ ಯಾರು ಮನುಷ್ಯರಲ್ಲ. ನನಗ್ ಮಾಡಿರೋ ಗತಿನ ನಿನಗೂ ತಂದು ಬಿಡ್ತಾರ. ಬಿಡು, ಬಿಟ್ಬಿಡವ.
ನೋಡ್ ಸೌಮ್ಯಕ್ಕ, ನನಗಂಕರು ಗೊತ್ತಿಲ್ಲ ಅದೇನಾಗೈತೆ ಏನ. ನಾನಂತೂ ಯಾವ್ದೇ ಕಾರಣಕ್ಕೂ ನಿನಗೆ ಟ್ರೀಟ್ಮೆಂಟ್ ಕೊಡಿಸ್ದಂಗೆ ನಾನು ಎಲ್ಲೂ ಹೋಗಲ್ಲ. ಬಾ, ನಾ ಹೋಗಂಬ, ದವಾಖಾನಿಗೆ ಹೋಗಂಬ.
ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ ನಿನಗ. ನಿನಗ ಅಣ್ಣ ಕರ್ಕೊಂಬರ್ತೀನಿ. ಲಜ್ಜಿಗೇಡಿ ಹೆಂಗಸ್ರಂತವ ಹೆಂಡತಿನ ಕೆಲ್ಸಕ್ಕೆ ಹೋಗ್ಬಿಟ್ಟು ಮನಿ ಹಿಡ್ದು ಒಳಗ್ ಬೆಚ್ಚಗ ಮಕ್ಕೊಂಡನಲ್ಲಿ ಹೊಚ್ಕೊಂಡು ಕರ್ಕೊಂಬರ್ತೀನಿ ಅವನ್ನ ಹೋಗಿ.
ಗೀತಾ, ಬ್ಯಾಡ ಗೀತಾ, ಸರಿ ಇಲ್ಲವ ಮನುಷ್ಯ, ಬ್ಯಾಡ. ಅವ ಮೃಗ ಅದನ್ ಗೀತಾ, ಬಿಡ ಯವ್ವ ನನ್ನ ಕೈ. ಯವ್ವ, ಗಟ್ಟಿಗೆ ಹಿಡಿಬೇಡ ಯವ್ವ, ಎಲ್ಲ ನೋವದವು ದೇಹದಾಗ. ಈ ನೋವು ಇಲ್ದಿರೋ ಜಾಗ ಯಾವುದು ಇಲ್ಲ ಬಿಡ ಯವ್ವ. ಮೆಲ್ಲ ಕಿಡ್ಕ ನನ್ನ ಕೈನ ತಾಯಿ ಯವ್ವ, ಬಟ್ ನೋವು ಹೋಗ್ಯವು, ಬಿಡು.
ಇಲ್ಲ ಇಲ್ಲ ಸೌಮ್ಯಕ್ಕ, ನಾನಂತೂ ಬಿಡಲ್ಲ. ಬಾ, ದವಾಖಾನಿಗೆ ಹೋಗೋಣ. ಇಷ್ಟು ನೋವು ಇಟ್ಕೊಂಡು ನಿನಗೆ ನಡೆಯೋಕ್ಕೂ ಆಗವಲ್ದು. ಅವು ನಿಜವಾಗ್ಲೂ ಬರಳು ಗೀಳೆಲ್ಲ ಬಾವು ಬಂದ್ಬಿಟ್ಟವು. ಬಾ, ಹೋಗುಂಬಾ.
ಯವ್ವ, ನಾನಂತೂ ಬರಲ್ಲವ, ಯಾ ದವಾಖಾನಿಗೂ ಬರಲ್ಲ, ಯಾ ಸುಡುಗಾಡಿಗೂ ಬರಲ್ಲವ ಯವ್ವ. ನಾನು ಒಮ್ಮೆ ಯಾವಾಗ ಹಿಂಗ ದವಾಖಾನಿಗೆ ಹೋಗಿದ್ದೆ, ದೇಹದಾಗ ಭಾಳ ನೋವು ಅದವಂತಂದು ಅಲ್ಲಿಗೆ ಬಂದು ನಾನು ಎಳ್ಕೊಂಬಂದು ಯವ್ವ, ನಮ್ಮ ಮನೆ ಒಳ ಪೈಕೇನೈತಲ್ಲವ ಹಿತ್ತಲ್ದಾಗ, 8 ದಿನ ಪೈಕೇನಾಗ ಅನ್ನ ನೀರು ಇಲ್ದೆ ನನ್ ಕೂಡ ಹಾಕಿದ್ನ ಯವ್ವ. ಅವ ಅಂತ ಕಟಗದನ ಗೀತಾ, ಬ್ಯಾಡವ ಯವ್ವ, ನಾ ಒಕ್ಕಿನಿ, ಒಕ್ಕಿನ್ ಬಿಡು ಯವ್ವ, ಸಾಕು. ಈಗ ನಿನ್ ಜೊತೆ ಮಾತಾಡಿದ್ದಕ್ಕನ ನನ್ನನ್ನು ತುಂಡು ತುಂಡು ಮಾಡಿ ಸಿಗರೇಟಿಂದ ಸುಡ್ತಾನೆ ಯವ್ವ. ನಾ ಒಕ್ಕಿನ್ ಬಿಡು ಯವ್ವ ಗೀತಾ, ಬಿಡು.
ಸೌಮ್ಯ, ಏನು ಹೇಳಕತ್ತಿ ನೀನು?